ಬಂದ ಕ್ಯಾತೆ.
ಚೆಲ್ತದೆ ಚೆಲ್ತದೆ ಕೆಳಗಡೆ. ಹೌದಾ?
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ನಮ್ಮ ಅಮ್ಮಂದು ಪೂಜೆ ಇತ್ತು ಅಂತ ಹೇಳಿದ್ದೆ ಅಲ್ಲ, ಎರಡನೇ ತಿಂಗಳದು. ಸೊ ಹಾಗಾಗಿ ಆಚೆ ನಾನು ನನ್ನ ಮಗಳು ಹೋಗಿ ಸ್ವಲ್ಪ ಥಿಂಗ್ಸ್ ಎಲ್ಲ ತರೋದಿತ್ತು, ಹಾಗೇನೆ ಹೊರಟ್ವಿ. ನನ್ನ ತಂಗಿನೂ ಬರ್ತೀನಿ ಅಂತ ಹೇಳಿದ್ ಹೇಳಿದ್ಲು. ಆನ್ the way ಪಿಕ್ ಮಾಡೋಣ ಅಂತ ಅನ್ಕೊಂಡ್ವಿ, ಬಟ್ ಸ್ವಲ್ಪ ಆಫೀಸ್ ಲೇಟ್ ಆಗಿದ್ದ ಕಾರಣ ನಮ್ಮ ಪಾಡಿಗೆ ನಾವು ಕೆಲಸ ಮುಗಿಸ್ಕೊಂಡು ಬಂದ್ವಿ.
ತೋಚಿನಿ ಅಲ್ಲೇ ಇಟ್ಕೋ.
ಇದಾಕ.
ಹ್ಮ್ ಹಾಕು, ಚಿಕ್ಕ ಚಿಕ್ಕದಾಕೋ. ಹ್ಮ್.
ತರಕಾರಿ ಎಲ್ಲ ತಗೊಂಡ್ ಬಂದ್ವಿ. ತರಕಾರಿ, ಹೂವು, ಹಣ್ಣು ಎಲ್ಲ ತಗೊಂಡ್ವಿ. ಆಮೇಲೆ ಸ್ವಲ್ಪ ಬೇಜಾರಾದಂಗೆ ಆಗೋಯ್ತು ನನಗೆ. ಸರಿ, ಒಂದ್ ಸ್ವಲ್ಪ ಒಂದ್ ಹತ್ತು ನಿಮಿಷ ವಾಕಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಏನಮ್ಮ, ನಡಿಯಲ್ಲ ನೋಡೋಣ. ಇಲ್ಲಿದೆ. ಇವಾಗ ನಾವು ಇಲ್ಲೊಂದು ನಿಪ್ಪಟ್ಟು ಫ್ಯಾಕ್ಟ್ರಿ ಇದೆ, ತೋರಿಸ್ತೀನಿ ರೀ. ಅಲ್ಲಿಗೆ ಬಂದಿದೀವಿ. ಒಂಚೂರು ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಎಲ್ಲ ತಗೊಳ್ಳೋಣ ಅಂತ. ನೋಡಿ, ತಗೊಂಡ್ ಬಂದೆ. ಆ, ನಿಪ್ಪಟ್ಟು ಮತ್ತೆ ಕೋಡ್ಬಳೆ ತಗೊಂಡೆ. ಚಕ್ಲಿ ಬೇಡ, ಮಕ್ಳಿಗೆ ಗಂಟ್ಲಿಗೆ ಗಿಂಟ್ಲಿಗೆ ಸಿಗಾಕೊಳ್ಳುತ್ತೆ ಅಂತ. ಇದು ಮೂವತ್ತು ರೂಪಾಯಿ. ಅವ್ರು ಅಲ್ಲೇ ಮಾಡ್ತಾರಂತೆ. ನಾವ್ ಅಮ್ಮ ತಗೊಂಡ್ ಬರೋರು, ಅದಕ್ಕೆ ನಾನು ಹಿಂಗೆ ಬಂದ್ನಲ್ಲ, ಸರಿ ತಗೊಂಡ್ ಹೋಗ್ಬಿಡೋಣ ಅಂತ. ಟೇಸ್ಟ್ ಚೆನ್ನಾಗಿರುತ್ತೆ ಇದು. ಎರಡು ತರ್ಟಿ ತರ್ಟಿ. ನಮಗ್ ಇಲ್ಲೇ ಬಂದ್ ತಗೊಂಡ್ವಲ್ಲ, ಅದಕ್ಕೆ ಅಷ್ಟ್ ಕಮ್ಮಿ ಕೊಟ್ಟಿದ್ದಾರೆ. ಅಂಗಡಿಗೆ ಹಾಕಕ್ಕೆ ಅವರು ಸ್ವಲ್ಪ ಜಾಸ್ತಿನೇ ಮಾಡ್ತಾರಂತೆ, ಸಿಕ್ಸ್ಟಿ ಫಿಫ್ಟಿ ಆ ತರ ಕೊಡ್ತಾರೆ. ನಮ್ಮಮ್ಮ ಇದ್ದಾಗ ಇಲ್ಲೆಲ್ಲ ಬೇಜಾರಾಗುತ್ತೆ ಅಂತ ಕರ್ಕೊಂಡ್ ಬರ್ತಾ ಇದ್ದೆ. ನೋಡಿ, ಸುತ್ತಮುತ್ತಲು ನೋಡಿರ್ತೀರ ನನ್ ವಿಡಿಯೋದಲ್ಲಿ ನೀವು. ಅಮ್ಮ ಬಾಮ್ಮ ವಾಕಿಂಗ್ ಹೋಗೋಣ, ಅಮ್ಮ ಬಾಮ್ಮ ಫೋಟೋ ತೆಗಿವಂತೆ ಅಂದ್ಬಿಟ್ಟು ಸುಮಾರು ಫೋಟೋಗಳು ನಮ್ಮಮ್ಮ ಎಷ್ಟ್ ಚೆನ್ನಾಗ್ ತೆಗ್ದಿದ್ದಾರೆ ಗೊತ್ತಾ ನಂದು. ಅದೆಲ್ಲ ನಾನು ಶಾರ್ಟ್ಸ್ ಅಲ್ಲಿ ಹಾಕ್ತೀನಿ ಒಂದ್ ಒಂದ್ ಟೈಮು. ಒಂಥರ ತುಂಬಾ ಕ್ಯಾಂಡಿಡ್ಸ್ ತರ ಎಲ್ಲ ತೆಗ್ದಿದ್ದಾರೆ. ಇಲ್ಲೆಲ್ಲ ಕರ್ಕೊಂಡ್ ಬರ್ತಿದ್ದೆ. ಇನ್ನೂ ಸ್ವಲ್ಪ ಆ ಕಡೆ ಎಲ್ಲ ಹೋಗ್ ಹೋಗಿದ್ದೀನಲ್ಲ ನಾನು, ಆ ಕಡೆ ಎಲ್ಲ ತೆಂಗಿನ ಮರ, ತೆಂಗಿನ ತೋಟ, ಅಡಕೆ ತೋಟ ಎಲ್ಲ ಇದೆ. ಅದೇ ನೆನ್ಪ್ ಮಾಡ್ಕೊಂಡ್ ಹಿಂಗೆ ಬಂದೆ. ನಮ್ಮಪ್ಪ ವೇಟ್ ಮಾಡ್ತಿರ್ತಾರೆ, ಎಲ್ಲೋದ್ರು ಇನ್ನೂ ತಗೊಂಡ್ ಬಂದಿಲ್ಲ ಅಂತ. ಚಿನ್ನಿನ್ಗೂ ಸ್ವಲ್ಪ ವಾಕಿಂಗ್ ಮಾಡ್ಸ್ಕೊಂಡ್ ಕರ್ಕೊಂಡ್ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದೆ.
ಮನುಷ್ಯ ಇವತ್ತಿದ್ದು ನಾಳೆ ಇರಲ್ಲ ಅನ್ನೋ ತರ ಆಗ್ಬಿಟ್ಟೈತೆ ಜೀವನ. ಅಮ್ಮ ಹೋಗೋಣ, ಎಷ್ಟೊಂದ್ ಮನೆಗಳಾಗ್ಬಿಟ್ಟಿದಾವೆ. ಸರಿ ಹೋಗೋಣ. ಹ್ಮ್.
ಬಂದ ಕ್ಯಾತೆ.
ಚೆಲ್ತದೆ ಚೆಲ್ತದೆ ಕೆಳಗಡೆ.
ಹ್ಮ್.
ಹೌದಾ? ಇನ್ನೊಂದು ಎರಡು ತಿಂಗಳಲ್ವಾ? ಏನು ಪೂಜೆ ಮಾಡ್ತೀವಿ ಅಷ್ಟೇ. ಏನು ಹೋಯ್ತು?
ಏ ನೋಡ ಇವ್ನು.
ಹೌದಾ?
ಯಾರಿದು? ಯಾರಪ್ಪ ಪುರ ಇದು?
ಎರಡು ಗಂಟೆ ಆಯ್ತದೆ, ಎರಡು ಗಂಟೆ ಆಯ್ತದೆ. ಸರಿ ಮಾಡಿ. ಅಲ್ಲೇನು ಇಡಲ್ವಲ್ಲ ನಾವು.
ಅದೆಲ್ಲಿ ಸಿಕ್ತು?
ಎಲ್ಲ ಇಲ್ಲಿತ್ತು ಒಳಗಡೆ. ಇಲ್ಲಿ ಎತ್ಕೊಂಡಿದ್ದು.
ನಡಿಯಪ್ಪ ನಡಿಯಪ್ಪ.
ಈ ಅಡ್ಗೆ ಮಾಡ್ತಾವಳೆ ಅಂದ್ರೆ ರಸಂ ಗಿಡ್ತಾ ಇದ್ಲು ನನ್ ತಂಗಿ. ಇವನೇನ್ ಮಾಡ್ತಾವನೆ? ಹ್ಮ್ ನನ್ ಮಗ ಬೆಳ್ಳುಳ್ಳಿ ಬಿಡಿಸ್ತಾವನೆ. ಅಲ್ಲಪ್ಪ, ಬೆಳ್ಳುಳ್ಳಿ ಬಿಡಿಸ್ತಾ ಇದ್ಯಾ? ತೋರ್ಸಲ್ಲ ನಿನ್ನ. ಆಯ್ತ್ ಆಯ್ತ್ ಆಯ್ತಾಯ್ತು. ಸೊಳ್ಳೆಗಳು ಸಾಯಂಕಾಲ ಆದ್ರೆ ಸೊಳ್ಳೆಗಳು ಬಂದ್ಬಿಡುತ್ತೆ. ಎಷ್ಟೇ ಫ್ಯಾನ್ ಹಾಕಿದ್ರು ಏನೇ ಸೊಳ್ಳೆ ಮ್ಯಾಟ್ ಹಾಕಿದ್ರು ಕಿಟಕಿ ಮುಚ್ಚಲೇಬೇಕು, ಇಲ್ಲ ಅಂದ್ರೆ ಅಷ್ಟೇ ಕತೆ. ನೋಡಿ ಏನೇನೋ ಹುಳಗಳೆಲ್ಲ ಬರ್ತೈತೆ. ರಸಕ್ಕೆ, ಬೇಳೆ ರಸಕ್ಕೆ
ಫ್ರೆಂಡ್ಸ್, ಫಸ್ಟು ಬೇಳೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಕೂಗಕ್ಕಿಟ್ಟಿದ್ದೀನಿ.
ಹ್ಮ್
ಅದು ಫುಲ್ಲು ಸ್ಮ್ಯಾಶ್ ಮಾಡಿಬಿಟ್ಟು ಒಂದು ಕಡೆ ಇಟ್ಕೋಬೇಕು.
ಹ್ಮ್
ಇದನ್ನ ಪುಡಿ ಮಾಡ್ಕೋಬೇಕು.
ಹ್ಮ್ ಮೆಂತ್ಯ ಕಹಿ ಬರಲ್ವಾ?
ಇದು ಕರಿಬೇವು. ಏನಾಗಲ್ಲ, ಅದಕ್ಕೆ ನಾವು ಸ್ವಲ್ಪ.
ಮೋಸ್ಟ್ಲಿ ಈ ಲೈಟ್ ಹಾಕಿರೋದ್ಕೋ ಏನೋ ರೆಕ್ಕೆ ಹುಳ ಏನೇನೋ ಬರ್ತಾ ಇದಾವೆ. ಯಾರಪ್ಪ ಇದು? ಗುಂಡ ಯಾಂಶ್. ನೋಡಿ, ನಾವು ಕೆಳಗಡೆ ಇಡೋದ್ ಬೇಡ ಅನ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಸಿಂಪಲ್ ಆಗಿ ಇನ್ನು ಪೂಜೆ ಮಾಡ್ಬೇಕು. ಹಂಗೆ ಈ ಫೋಟೋದಲ್ಲಿರೋದ್ ಯಾರು ಅಂತ ಗೆಸ್ ಮಾಡಿ, ಈ ಫೋಟೋದಲ್ಲಿರೋದ್ ಯಾರು ಅಂತ ಗೆಸ್ ಮಾಡಿ ನೋಡೋಣ. ಏ ಹೇಯಾಂಶ್, ಇದ್ಯಾರು ಇದ್ಯಾರು ಅಂತ ನೋಡೋಣ. ಎಷ್ಟ್ ಜನ ಕರೆಕ್ಟಾಗಿ ಗೆಸ್ ಮಾಡ್ತೀರಾ ಅಂತ.
ಅಲ್ವೇನೆ? ಬಾಯಿ ಕಡೆ ಇರಮ್ಮ ಇರಮ್ಮ. ಏನದು? ಆ ಏನಕ್ ತಗೊಂಬಂದೆ? ಏನೋ ಖಾರ ಬನ್ನ ಹಾಕು ಬೇಗ, ಸಿಡಿತದೆ. ಏನ್ ಹಾಕಿದ್ದು
ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ.
ನೋಡಿ ಹೆಂಗ್ ಸಿಡಿತಾ ಇದೆ. ಹಾಕು ಹಾಕು. ಹುಣ್ಸೆಹಣ್ ರಸನಾ?
ಹಾ.
ನಾವು ಪಟ ಪಟ ಅಂತ ಮಾಡ್ತಿರೋದು. ಕಲ್ಲುಪ್ಪು ಅರ್ಶಿಣನಾ?
ಹ್ಮ್ ಅದಕ್ಕೆ ಹಾಕ್ಲಿಲ್ಲ ಉಪ್ಪು ಅರ್ಶಿನ.
ಬೇಳೆ ರಸಮ್ಮು.
ಹ್ಮ್
ಹುಳಗಳು.
ಹ್ಮ್ ಕೊತ್ತಂಬರಿ ಒಂಚೂರು ಕಟ್ ಮಾಡ್ಕೊಂಡ್ರಲ್ಲ. ಇದ್ರಲ್ಲಿ ಇದು ಹಾಕ್ಲಾ?
ಹ್ಮ್ ಹಾಕು.
ಇವಾಗ ಬೇಳೆ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿನೂ ಹಾಕಿದ್ದೆ ಅದಕ್ಕೆ.
ಹ್ಮ್ ಅದು ನೀರು ನೀರು ಪುಡಿ.
ಈ ಸಾರು ಮಾಡಿದ್ರೆ ಯಾರು ತಿನ್ನಲ್ಲ. ಏನು ಅಲ್ಲ, ಏನ್ ಮಾಡಿದ್ರು ಅಷ್ಟೇ ಖಾಲಿನೇ ಆಗಲ್ಲ.
ರಸ ತರ ಮಾಡಿ
ಟಿಫನ್ ಮಾಡಿದ್ರು ಅಷ್ಟೇ, ಏನ್ ಮಾಡಿದ್ರು ಅಷ್ಟೇ. ಓ ಇಷ್ಟಿಷ್ಟೇ ತಿನ್ನೋದು, ಇನ್ನೇನ್ ಮಾಡ್ತಿ.
ಇದನ್ನೇ ಒಂಚೂರು ನೀರು.
ಮೆಣಸಿನ್ಕಾಯಿ ಎಷ್ಟ್ ಹಾಕಿದೆ?
ಮೆಣಸಿನ್ಕಾಯಿ ಎರಡು ಹಾಕಿದ್ದೆ, ಮೆಣಸು ಜೀರಿಗೆ ಅಷ್ಟೇ. ತಳ್ಳಿ ಲಾಸ್ಟಲ್ಲಿ ಹಾಕೋದು. ಇನ್ನೊಂಚೂರು ನೀರು ಹಾಕ್ಲಾ?
ಸಾಕ್ ಸಾಕ್ ಬಿಡು, ಜಾಸ್ತಿ ಆಗೋದಿದೆ. ಚಿನ್ನಿ ಸೌಂಡ್ ಕಮ್ಮಿ ಕೊಡು, ಸೌಂಡ್ ಕಮ್ಮಿ ಕೊಡಮ್ಮ.
ಪುಡಿ ಹಾಕೋದು.
ಏನ್ ಪುಡಿ ಇರು.
ಅದೇ ನಾವು ಮೆಂತ್ಯ, ಕರಿಬೇವು ಇದಿಷ್ಟು ಹಾಕೋದು.
ಹ್ಮ್
ಬೆಲ್ಲನೂ ಹಾಕೋಬೋದು, ಹಿಂಗಿಡು ಹಿಂಗು ಹಾಕೋಬೋದು.
ಹಾಕು ಒಂಚೂರು ಬೆಲ್ಲ.
ಬೆಲ್ಲ ಹಾಕ್ಲಾ?
ಹ್ಮ್ ಹಾಕು.
ಒಂಚೂರು ಹಾಕು.
ಏನು ಜಾಸ್ತಿ ಅಡುಗೆ ಅಂತ ಏನೂ ಮಾಡಿರಲಿಲ್ಲ ನಾವು. ಮಾಮೂಲಿ ಮನೇಲಿ ಏನು ಪ್ರಿಪೇರ್ ಮಾಡ್ತೀವಿ ಅದನ್ನೇ ಪೂಜೆಗಿಡೋ ಅಂಥದ್ದು. ರಸಮ್ ರೈಸು, ಆಮೇಲೆ ಚಿಕನ್ ಮಾಡೋಗಿದ್ರೆ ಮಾಡ್ಬೋದು, ಮಟನ್ ಏನು ಬೇಕಾದರೂ ಪೂಜೆಗೆ ಇಡ್ಬೋದು ನಾವು. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ಬಟ್ ಅವರಿಗೆ ಒಂದು ಗ್ರ್ಯಾಟಿಟ್ಯೂಡ್ ಅಂತ ಹೇಳ್ತಾರಲ್ಲ, ಅದನ್ನ ತಿಂಗ್ ತಿಂಗಳು ಮಾಡೋ ಅಂಥದ್ದು. ಸೊ ನಾನು ಈ ಕಡೆ ಕಬಾಬ್ಗೆ ಕಲಸಿಟ್ಟಿದ್ದೆ. ಕಬಾಬು ಚೆನ್ನಾಗಿ ಬಂದಿತ್ತು ಈ ಸಲ. ಅಮ್ಮಂಗೆ ಕಬಾಬ್ ಅಂದರೆ ಇಷ್ಟ, ನಾನು ಮಾಡೋದು ಕಬಾಬು ಫೇವ್ರೆಟ್ ಆಗಿತ್ತು. ಆ್ಯಂಡ್ ನನ್ನ ಮಗನ ಆಟ ಆಡಿಸ್ತಾ ಇದ್ರು, ಪ್ರತಿಭಾ ಅವ್ರ ಅಪ್ಪ ಬಂದಿದ್ರು. ಆ್ಯಂಡ್ ನಮ್ಮಪ್ಪನೂ ಅಲ್ಲೇ ಕುತ್ಕೊಂಡು ಆಟ ಆಡಿಸ್ತಾ ಇದ್ರು. ಅವನಿಗೆ ಕೇಳ್ತಾ ಇದ್ರು ಎಲ್ಲಿ ಅಮ್ಮಮ್ಮ ಅಂತ. ಅವನು ಫೋಟೋ ತೋರಿಸ್ತಾನೆ ಅಮ್ಮಮ್ಮ ಎಲ್ಲಿ ಅಂತಂದ್ರೆ, ಕೈ ಮುಗಿ ನಮಸ್ಕಾರ ಮಾಡು ಅಂತ ಹೇಳ್ಕೊಟ್ಟಿದೀವಿ. ಮಕ್ಕಳು ನೋಡಿ, ಮಕ್ಕಳು ಎಷ್ಟು ಚಂದ. ಈ ಮಕ್ಕಳು ಗೋಸ್ಕರನಾದ್ರೂ ನಮ್ಮಮ್ಮ ಇರಬೇಕಿತ್ತು ಅಂತ ಅನ್ಸುತ್ತೆ.
ಸೊ ಸಿಂಪಲ್ ಆಗಿ ಪೂಜೆ ಎಲ್ಲ ಮುಗಿಸಿ ಊಟ ಎಲ್ಲ ಆಯ್ತು. ಇವಾಗ ಆಲ್ಮೋಸ್ಟ್ ಒಂದು ನೈನ್ ತರ್ಟಿ ಟೆನ್ ಏನೋ ಆಗಿದೆ. ಏನಪ್ಪಾ ಅಂದ್ರೆ ವರ್ಷ ಬರೋವರ್ಗುನು, ವರ್ಷ ಆಗೋವರ್ಗುನು ತಿಂಗ್ಳು ತಿಂಗ್ಳು ಮಾಡ್ಬೇಕು ಅಂತ ಹೇಳ್ತಾರೆ. ಕೆಲವರು ಮಾಡಲ್ಲ, ಕೆಲವರು ಮಾಡ್ತಾರೆ. ನಾವು ಮಾಡ್ತಾ ಇದೀವಿ. ಫಸ್ಟ್ನೇ ತಿಂಗ್ಳು ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ವಿ. ಆಮೇಲೆ ಮನೇಲಿ ಮನೆ ಮಟ್ಟಿಗೆ ಯಾರನ್ನೂ ಏನ್ ಕರ್ದಿರ್ಲಿಲ್ಲ, ಸಿಂಪಲ್ ಆಗಿ ಮಾಡ್ಕೊಂಡ್ವಿ. ಆ ಹಣ್ಣು ಹೂವು ಕಾಯಿ ಎಲ್ಲ ಇಟ್ಬಿಟ್ಟು ಮಾಮೂಲಿ ತರ ಮಾಡ್ಕೊಂಡ್ವಿ. ಊಟ ಎಲ್ಲ ಮುಗಿಸಿದೀನಿ. ಮಳೆ ಬೇರೆ ಬರ್ತಾ ಇದೆ. ಮಗ ಮಲ್ಕೊಂಡ ಹಂಗೇನೆ, ಅವನು ಎದ್ದಿದ ತಕ್ಷಣ ಊಟ ಮಾಡಿಸ್ಬೇಕು. ನಿದ್ದೆಗಣ್ಣಲ್ಲಿ ಊಟನೂ ಮಾಡಲ್ಲ ಮಕ್ಳು. ನೋಡಿ ಮಳೆ ಸ್ಟಾರ್ಟ್ ಆಗೇ ಹೋಯ್ತು. ಮಳೆಗೆ ಬಿಸ್ಲಿಗೆ ಇದೇನೋ ಒಂಥರ ರೆಕ್ಕೆ ಹುಳ ತರ ಎಲ್ಲ ಬಂದ್ಬಿಟ್ಟಿದೆ. ಅದೊಂದ್ ಹಿಂಸೆ ಆಗ್ತೈತೆ, ಮನೆಯೊಳಗೆಲ್ಲ ಬಂದ್ಬಿಟ್ಟೈತೆ ಅದು. ಆಲ್ರೆಡಿ ಮಳೆ ಸ್ಟಾರ್ಟ್ ಆಗೋಯ್ತು, ಫುಲ್ಲು ಗಾಳಿ. ಈ ಕೆಲವು ಕಡೆ ಮಳೆನೇ ಬಂದಿರಲ್ಲ, ಇಲ್ಲಿ ನೋಡಿ ಡೈಲಿ ಮಳೆ ಬರುತ್ತೆ ನಮ್ ಕಡೆ. ಅದು ಕೂಲ್ ಕೂಡ ಆಗಲ್ಲ ನಮ್ಗೆ, ಶೆಕೆನೂ ಅದು ಇದಾಗಲ್ಲ. ಕರೆಂಟ್ ತೆಗೆದು ಬಿಡ್ತಾರೆ, ಅದೊಂದು ಗೋಳು, ಮಲ್ಕೊಳಕ್ಕೂ ಆಗಲ್ಲ. ಈ ಕಡೆ ಮಳೆ ಬರ್ತಾ ಇರುತ್ತೆ. ನನ್ ತಂಗಿನೂ ಕೂಡ ಇಲ್ಲೇ ಇದ್ದಾಳೆ ಇವತ್ತು, ಇವತ್ತಿರ್ತಾಳೆ, ನಾಳೆ ಇಲ್ಲಿಂದಾನೆ ಆಫೀಸ್ಗೆ ಹೋಗ್ತಾಳೆ. ನಾನ್ ಮಳೆ ನೋಡ್ಕೊಂಡ್ ನಿಂತಿದ್ದೀನಿ. ಸ್ವಲ್ಪ ಪಾತ್ರೆಗಳಿದಾವೆ, ತೊಳ್ಕೊಬೇಕು. ನಮ್ಮಪ್ಪ ಹೆಲ್ಪ್ ಮಾಡ್ತಾರೆ ಪಾತ್ರೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಡೋದಿಕ್ಕೆ. ಆಯ್ತಾ ಆಂಟಿ ಊಟ?
ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much for all your support ಅಂತ ಹೇಳ್ತಾ thank you.